ಸ್ನೇಹಿತರೆ ನಮಸ್ಕಾರ, ನಿಮಗೆಲ್ಲರಿಗೂ ನಮ್ಮ ನವ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ನಿಮಗೆಲ್ಲರಿಗೂ ತಿಳಿದಿರುವಂತೆ ಎಲ್ಲ KRIES ನೇಮಕಾತಿಗಳಿಗೂ KTET ಕಡ್ಡಾಯ ಆಗಿದೆ. KTET ಇದ್ದರೆ ಮಾತ್ರ ಕ್ವಾಲಿಫೈ ಅಂತಲೂ ನಿಮಗೆಲ್ಲರಿಗೂ ಗೊತ್ತಿದೆ. ಆದರೆ ಈ KTET notification ಯಾವಾಗಾಗುತ್ತೆ, ಜೊತೆಗೆ ಈ CTET ನೋಟಿಫಿಕೇಷನ್ಗೂ ಸಹ ನಾವು ಸರಿಸುಮಾರು 3-4 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗಾದರೆ ಈ ಬಾರಿ KTET notification ಯಾವಾಗ, ಜೊತೆಗೆ CTET notification ಯಾವಾಗ, ಮತ್ತು ಈ KTET ಯಾವೆಲ್ಲ ಹುದ್ದೆಗಳಿಗೆ ಕಡ್ಡಾಯ ಎಂಬುದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಅಂತಂದರೆ ಅದು ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಹಿಡಿದು KTET, CTETಯ ಎಲ್ಲ ಮಾಹಿತಿಯವರೆಗೂ ನಿಮಗೆ ಸಂಪೂರ್ಣವಾದ ಮಾಹಿತಿ ನಮ್ಮ ಚಾನಲ್ನಲ್ಲಿ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಈ KRIES ನೇಮಕಾತಿಗಳಿಗೆ ಕಡ್ಡಾಯವಾಗಿ KTET ಆಗಿರಲೇಬೇಕು ಅಂತಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಭಾಷಾ ಶಿಕ್ಷಕರು, ಜೊತೆಗೆ ವಿಜ್ಞಾನ ಶಿಕ್ಷಕರು, ಗಣಿತ ಶಿಕ್ಷಕರು, ಸಮಾಜ ವಿಜ್ಞಾನ ಶಿಕ್ಷಕರು, ಸೊ ಇವರೆಲ್ಲರಿಗೂ ಸಹ ಕರ್ನಾಟಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ ನಡೆಸುವ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪತ್ರಿಕೆ 2 ಅಥವಾ Central Board of Secondary Education ನಡೆಸುವ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಸಹ TET ಪತ್ರಿಕೆ 2ರಲ್ಲಿ ಯಾವುದಾದ್ರು ಒಂದು ಆಗಿರಲೇಬೇಕು ಅಂತ ಹೇಳಿದ್ದಾರೆ. ಈ ಮಾಹಿತಿ ಈಗಾಗಲೇ ಇದರ ಹಿಂದೆ 2-3 ತಿಂಗಳ ಹಿಂದೆ KRIES ಕೆಲವೊಂದಿಷ್ಟು C&R ನಿಯಮಗಳ ತಿದ್ದುಪಡಿಗೆ ಬಿಟ್ಟಿತ್ತು. ಅದರಲ್ಲಿ ಈ ಒಂದು ಪಾಯಿಂಟನ್ನು ಸೇರಿಸಿತ್ತು. ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರತಿಯೊಂದು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೂ, ಅದರ ಜೊತೆಗೆ ಪ್ರತಿಯೊಬ್ಬ ಹೈಸ್ಕೂಲ್ ಶಿಕ್ಷಕರಿಗೆ ಮತ್ತು ಯಾರೆಲ್ಲ ಕಾಲೇಜು ಶಿಕ್ಷಕರಾಗ್ತಿದ್ದಾರೋ ಅವರಿಗೆಲ್ಲರಿಗೂ ಈ TET ಕಡ್ಡಾಯ ಎಂಬ ನಿಯಮವನ್ನು ಅದರಲ್ಲಿ ಅಳವಡಿಸಿತ್ತು. ಆದರೆ ಅದು ಆಗ ಅಧಿಕೃತ ಆಗಿರಲಿಲ್ಲ. ಈಗ ಅದು ಸಂಪೂರ್ಣವಾಗಿ ಅಧಿಕೃತವಾಗಿ ಅವರು ಪ್ರಕಟಿಸಿದ್ದಾರೆ. ಕರ್ನಾಟಕ ಸರ್ಕಾರ ನಡೆಸುವಂಥ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ Central Board of Secondary Education ನಡೆಸುವಂಥ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಡ್ಡಾಯವಾಗಿ ಪತ್ರಿಕೆ 2 ಪಾಸಾಗಿರಲೇಬೇಕು ಅಂತ. ಆದರೆ ಇಲ್ಲಿ ಪ್ರಮುಖ ಪ್ರಶ್ನೆ ಏನು ಅಂತಂದರೆ, ಈ ಒಂದು KTET, ಮುಂದಿನ KTET ಯಾವಾಗಾಗುತ್ತೆ, ಅದ್ರ ಜೊತೆಗೆ CTET notification ಸಹ ಯಾವಾಗಾಗುತ್ತೆ ಅಂತ ಭಾಳಷ್ಟು ಜನ ಸ್ಪರ್ಧಾರ್ಥಿಗಳು ನನ್ನ ಕೇಳಿದರು. ಸೊ ಅದಕ್ಕೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲಿಗೆ KTETನ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಸೊ KTET ಈಗಾಗಲೇ ಅವರು ಕಾಲ್ಪರ್ ಆಗಬೇಕಿತ್ತು. ಆದರೆ ನಿಮಗೆಲ್ಲರಿಗೂ ತಿಳಿದಿರುವಂತೆ ಮುಂದಿನ KTET ಆನ್ಲೈನಲ್ಲಿ ಆಗ್ತಾ ಹೋಗುತ್ತೆ. ಸೊ ಆನ್ಲೈನಲ್ಲಿ ಆಗಬೇಕು ಅಂತಂದರೆ ಅವರು ಬಹಳಷ್ಟು ಪೂರ್ವಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕಾಗುತ್ತೆ. ಅಂತಂದರೆ ಪ್ರಶ್ನೆ ಪತ್ರಿಕೆ ತಯಾರಿಕೆಯಿಂದ ಹಿಡಿದು ಒಬ್ಬ ಸ್ಪರ್ಧಾರ್ಥಿ ಪರೀಕ್ಷೆ ಬರೆಯೋವರೆಗೂ, ಜೊತೆಗೆ ಪರೀಕ್ಷೆ ಬರೆದು ಫಲಿತಾಂಶ ಕೊಡೋವರೆಗೂ ಎಲ್ಲವೂ ಸಂಪೂರ್ಣವಾಗಿ ಒಂದು ಯಂತ್ರಾಂಶದ ಮೇಲೆ ಅವಲಂಬಿತವಾಗಿರುತ್ತೆ. ಅಂದರೆ ನಾವೆಲ್ಲರೂ ಒಂದು ಯಂತ್ರಾಂಶದ ಮೇಲೆ ಅವಲಂಬಿತ ಆಗಿರ್ತೇವೆ. ಅದರಿಂದ ಈ ಎಲ್ಲ ಪೂರ್ವ ಸಿದ್ಧತೆಗಳು ಮಾಡ್ಕೋಬೇಕಂತಂದರೆ ಅವರಿಗೆ ಕನಿಷ್ಠ ಪಕ್ಷ ಒಂದು 6ರಿಂದ 8 ತಿಂಗಳು ಬೇಕಾಗುತ್ತೆ. ಅಂತಂದರೆ ಈಗಾಗಲೇ 2024ರ ಏಪ್ರಿಲ್ನಲ್ಲಿ ನೋಟಿಫಿಕೇಷನ್ ಆಗಿತ್ತು. ಆದರೆ ಈಗ ಇನ್ನೇನು ಏಪ್ರಿಲ್ ಬಂತು. ಸೊ ಸರಿಸುಮಾರು 1 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೂ ಯಾವುದೇ ರೀತಿಯ KTETನ ಯಾವುದೇ ಒಂದು ಸೂಚನೆಗಳು ಸಹ ಇಲ್ಲ. ಆದರೆ ನಾವು ಪ್ರತಿ ಬಾರಿ CSC ಸೆಲ್ನಲ್ಲಿ ಹೋಗಿ ಕೇಳಿದಾಗ ಅವ್ರು ಏನು ಹೇಳ್ತಿದ್ರು ಅಂತಂದರೆ, ಸರ್ ಮುಂದಿನ ತಿಂಗಳು ಆಗ್ಬೋದು ಅಥವಾ ಜನವರಿಲಿ ಆಗ್ಬೋದು, ಫೆಬ್ರವರಿಲಿ ಆಗ್ಬೋದು, ಮಾರ್ಚಲ್ಲಿ ಆಗುತ್ತೆ ಅಂತ ಈ ರೀತಿಯಾಗಿ ತಿಂಗಳುಗಳನ್ನು ಹೇಳ್ತಾ ಇದ್ರು. ಆದರೆ ನಾವು ಕೊನೆ ಬಾರಿ ಹೋಗಿ ಕೇಳಿದಾಗ ಅವ್ರೇನಂತಂದರೆ ಆದಷ್ಟು ಬೇಗನೆ ಆಗುತ್ತೆ, ಸೊ ಎಲ್ಲ ಸಂಪೂರ್ಣ ಸಿದ್ಧತೆ ನಡೆದಿದೆ, ಸಾಧ್ಯವಾದಷ್ಟು ಬೇಗ ನೋಟಿಫಿಕೇಷನ್ ಆಗುತ್ತೆ ಅಂತ ಹೇಳಿದಾಗ ಸೊ ನಮಗೇನು ಅನ್ನಿಸ್ತು ಅಂತಂದರೆ ಇದು ಆಲ್ಮೋಸ್ಟ್ ಆದರೆ ಇನ್ನೊಂದು 1ರಿಂದ 1.5 ತಿಂಗಳು ಒಳಗಡೆ ನೋಟಿಫಿಕೇಷನ್ ಆಗುತ್ತೆ ಅಂತಂತಂದರೆ ಈಗೇನು ಈ ಏಪ್ರಿಲ್ ಒಳಗಡೆನೇ ನೋಟಿಫಿಕೇಷನ್ ಆಗಬೇಕು. ಇನ್ ಕೇಸ್ ಏಪ್ರಿಲಲ್ಲಿ ನೋಟಿಫಿಕೇಷನ್ ಆಗಿಲ್ಲ ಅಂತಂದರೆ ಅದು ಮುಂದಿನ ಜೂನ್ ಒಂದು ಹಂತಕ್ಕೆ ಹೋಗುತ್ತೆ. ಆದರೆ ಆನ್ಲೈನಲ್ಲಿ ಆಗೋದಂತೂ ಕಡ್ಡಾಯ ಆಗಿರುತ್ತೆ. ಆದರೆ ಆನ್ಲೈನಲ್ಲಾದರೂ ಆಗಲಿ ಆಫ್ಲೈನಲ್ಲಾದರೂ ಆಗಲಿ ಆದರೆ ಸಾಕು ನೋಟಿಫಿಕೇಷನ್ ಅಂತ ತುಂಬ ಜನ ವೆಯ್ಟ್ ಮಾಡ್ತಿದ್ದಾರೆ. ಸೊ ಸಾಧ್ಯವಾದಷ್ಟು ಬೇಗ ಈ ಒಂದು KTET notification ಆಗಲಿ ಎಂಬುದೇ ನಮ್ಮ ಆಶೆ. ಇನ್ನು ಭಾಳಷ್ಟು ಜನ ಸ್ಪರ್ಧಾರ್ಥಿಗಳು CTET notification ಯಾವಾಗ ಅಂತ ಕೇಳಿದ್ರಿ. ಸೊ ಈಗಾಗಲೇ CTET notification ನಮಗೆ ಡಿಸೆಂಬರಲ್ಲಿ ಆಗಿ ಎಕ್ಸಾಮು ಮುಗಿದಿತ್ತು. ಸೊ ಈಗ ನೆಕ್ಸ್ಟ್ ಮುಂದಿನ ಒಂದು ನೋಟಿಫಿಕೇಷನ್ ನಿಮಗೆ ಏಪ್ರಿಲ್ನಲ್ಲಿ ಆಗ್ತಾ ಹೋಗುತ್ತೆ. ಸೊ ಏಪ್ರಿಲ್ನಲ್ಲಿ ಆದರೂ ಸಹ ನಿಮಗೆ ಎಕ್ಸಾಮು ಜುಲೈ ಮೊದಲನೇ ವಾರದಲ್ಲೇ ಇರುತ್ತೆ. ಅವರು ಕಂಪಲ್ಸರಿ ವರ್ಷಕ್ಕೆ 2 ಬಾರಿ, ಒಂದು ಜುಲೈ ಸೈಕಲ್ ಮಾಡ್ತಾರೆ, ಮತ್ತೊಂದು ಡಿಸೆಂಬರ್ ಸೈಕಲ್. ಸೊ ಈ ರೀತಿಯಾಗಿ ವರ್ಷಕ್ಕೆ 2 ಬಾರಿ TETಯನ್ನು ಕರೀತಾ ಹೋಗ್ತಾರೆ. ಸೊ ಸ್ಪರ್ಧಾ ಮಿತ್ರರೇ, ಸಾಧ್ಯವಾದಷ್ಟು ಬೇಗ ನಮ್ಮ ರಾಜ್ಯದಲ್ಲೂ TET notification ಆಗಲಿ, ಅದರ ಜೊತೆಗೆ ಬಹಳಷ್ಟು ಜನ ಈ TETಯನ್ನು ಪಾಸ್ ಮಾಡಿಕೊಂಡು ಮುಂದಿನ ಶಿಕ್ಷಕರ ನೇಮಕಾತಿಗೆ ಅರ್ಹರಾಗಲಿ ಎಂಬುದೇ ನಮ್ಮ ಆಶಯ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.